ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಭಾರತದ ಪ್ರಮುಖ ಸರೋವರಗಳು ಮತ್ತು ಅವುಗಳಿರುವಂಥ ಸ್ಥಳಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಭಾರತದ ಪ್ರಮುಖ ಸರೋವರಗಳು ಮತ್ತು ಅವುಗಳಿರುವ ಸ್ಥಳ. ಮೊದಲನೆಯದಾಗಿ ಚಂದ್ರತಾಲ್ ಸರೋವರ. ಈ ಚಂದ್ರತಾಲ್ ಸರೋವರವು ಹಿಮಾಚಲ ಪ್ರದೇಶ ರಾಜ್ಯದಲ್ಲಿ ಕಂಡುಬರ್ತದೆ. ಅಂದರೆ ಚಂದ್ರತಾಲ್ ಸರೋವರ ಹಿಮಾಚಲ ಪ್ರದೇಶದ ಅಲ್ಲಿ ಕಂಡುಬರ್ತದೆ. ಇನ್ನು ಮದಗ ಮಾಸೂರು ಸರೋವರ. ಈ ಮದಗ ಮಾಸೂರು ಸರೋವರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತದೆ. ಅಂದರೆ ಮದಗ ಮಾಸೂರು ಸರೋವರ ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತದೆ. ಇನ್ನು ಅಮೃತ ಸರೋವರ. ಅಮೃತ ಸರೋವರ ಇದು ಪಂಜಾಬ್ ರಾಜ್ಯದ ಅಮೃತಸರದಲ್ಲಿ ಕಂಡುಬರ್ತದೆ. ಅಮೃತ ಸರೋವರ ಅನ್ನೋಂಥದ್ದು ಪಂಜಾಬ್ ರಾಜ್ಯದಲ್ಲಿ ಕಂಡುಬರ್ತದೆ. ಇನ್ನು ಚಿಲ್ಕಾ ಸರೋವರ. ಈ ಚಿಲ್ಕಾ ಸರೋವರ ಒರಿಸ್ಸಾ ರಾಜ್ಯದಲ್ಲಿ ಕಂಡುಬರ್ತದೆ. ಚಿಲ್ಕಾ ಸರೋವರ ಇರುವಂಥ ಒಂದು ಸ್ಥಳ ಒರಿಸ್ಸಾ ರಾಜ್ಯ. ಇನ್ನು ಮಾನವ ನಿರ್ಮಿತ ಗೋವಿಂದ ಸಾಗರವನ್ನು ನೋಡೋದಾದರೆ, ಈ ಮಾನವ ನಿರ್ಮಿತ ಗೋವಿಂದ ಸಾಗರ ಸರೋವರ ಪಂಜಾಬ್ ರಾಜ್ಯದಲ್ಲಿ ಕಂಡುಬರ್ತದೆ. ಅಂದರೆ ಪಂಜಾಬ್ ರಾಜ್ಯದಲ್ಲಿ ಮಾನವ ನಿರ್ಮಿತ ಗೋವಿಂದ ಸಾಗರ ಅನ್ನುವಂಥ ಒಂದು ಸರೋವರ ಕಂಡುಬರ್ತದೆ. ಇನ್ನು ಪುಲಿಕಾಟ್ ಸರೋವರ. ಏನು ಪುಲಿಕಾಟ್ ಸರೋವರ ಏನಿದೆ, ಇದು ಇರುವಂಥ ಸ್ಥಳ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಪುಲಿಕಾಟ್ ಸರೋವರ ಕಂಡುಬರ್ತದೆ. ಇನ್ನು ಕೊಲೇರು ಸರೋವರ. ಈ ಕೊಲೇರು ಸರೋವರ ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತದೆ. ಕೊಲೇರು ಸರೋವರ ಇರುವಂಥ ಸ್ಥಳ ಯಾವುದಪ್ಪ ಅಂದರೆ ತಮಿಳುನಾಡು ರಾಜ್ಯ. ತಮಿಳುನಾಡು ರಾಜ್ಯದಲ್ಲಿ ಕೊಲೇರು ಸರೋವರ ಕಂಡುಬರ್ತದೆ. ಇನ್ನು ಪುಷ್ಕರ ಸರೋವರ. ಪುಷ್ಕರ ಸರೋವರ ಇದು ಹರಿಯಾಣದ ಕುರುಕ್ಷೇತ್ರ ಸ್ಥಳದಲ್ಲಿ ಬರುತ್ತೆ. ಅಂದರೆ ಪುಷ್ಕರ ಸರೋವರ ಹರಿಯಾಣ ರಾಜ್ಯದಲ್ಲಿ ಕಂಡುಬರ್ತದೆ. ಇನ್ನು ಅನಾಸಾಗರ ಸರೋವರ. ಅನಾಸಾಗರ ಸರೋವರ ರಾಜಸ್ಥಾನದ ಅಜ್ಮೀರ್ನಲ್ಲಿ ಕಂಡುಬರುತ್ತದೆ. ಅಜ್ಮೀರ್ನಲ್ಲಿ ಈ ಅನಾಸಾಗರ ಸರೋವರ ಕಂಡುಬರುತ್ತೆ. ಅಂದರೆ ರಾಜಸ್ಥಾನ ರಾಜ್ಯದಲ್ಲಿ ಈ ಅನಾಸಾಗರ ಸರೋವರ ಇದೆ. ಇನ್ನು ದಾಲ್ ಸರೋವರ. ಈ ದಾಲ್ ಸರೋವರವನ್ನು ನಾವು ನೋಡ್ತಾ ಹೋಗೋದಾದರೆ, ಈ ದಾಲ್ ಸರೋವರವು ಜಮ್ಮು ಕಾಶ್ಮೀರ ರಾಜ್ಯದಲ್ಲಿ ಕಂಡು ಬರ್ತದೆ. ಇನ್ನು ಉಲರ್ ಸರೋವರ. ಈ ಉಲರ್ ಸರೋವರನು ಕೂಡ ನಮ್ಮ ಜಮ್ಮು ಕಾಶ್ಮೀರ ಒಂದು ರಾಜ್ಯದಲ್ಲಿ ಕಂಡು ಬರ್ತದೆ. ಅಂದರೆ ಈಗ ಅದು ಕೇಂದ್ರಾಡಳಿತ ಪ್ರದೇಶ ಆಗಿದೆ. ಉಲ್ಲರ್ ಸರೋವರ ಜಮ್ಮು ಕಾಶ್ಮೀರದಲ್ಲಿ ಕಂಡು ಬರ್ತದೆ. ಇನ್ನು ನಾಲ್ ಸರೋವರ, ಈ ನಾಲ್ ಸರೋವರವು ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತದೆ. ಇದಿಷ್ಟು ಭಾರತದ ಪ್ರಮುಖ ಸರೋವರಗಳು ಮತ್ತು ಅವುಗಳಿರುವ ಸ್ಥಳಗಳಾಗಿದೆ. ಮತ್ತೊಮ್ಮೆ ಅವನ್ನ ನೋಡ್ತಾ ಹೋಗೋದಾದರೆ, ಚಂದ್ರತಾಲ್ ಸರೋವರ, ಚಂದ್ರತಾಲ್ ಸರೋವರ ಹಿಮಾಚಲ ಪ್ರದೇಶದಲ್ಲಿ ಬರ್ತದೆ. ಮದಗಮಾಸೂರು ಸರೋವರ ಕರ್ನಾಟಕ, ಅಮೃತ ಸರೋವರ ಅಮೃತಸರ ಅಂದರೆ ಪಂಜಾಬ್ನಲ್ಲಿ ಕಂಡುಬರ್ತದೆ. ಇನ್ನು ಚಿಲ್ಕಾ ಸರೋವರವನ್ನು ನಾವು ನೋಡೋದಾದರೆ ಚಿಲ್ಕಾ ಸರೋವರ ಒರಿಸ್ಸಾದಲ್ಲಿ ಕಂಡುಬರ್ತದೆ. ಇನ್ನು ಮಾನವ ನಿರ್ಮಿತ ಗೋವಿಂದ ಸಾಗರ ಪಂಜಾಬ್ನಲ್ಲಿ ಕಂಡುಬರುತ್ತದೆ. ಪುಲಿಕಾಟ್ ಸರೋವರ ಆಂಧ್ರ ಪ್ರದೇಶ, ಕೊಲೇರು ಸರೋವರ ತಮಿಳುನಾಡು, ಇನ್ನು ಪುಷ್ಕರ ಸರೋವರ ಕುರುಕ್ಷೇತ್ರ ಹರಿಯಾಣದಲ್ಲಿ ಕಂಡುಬರ್ತದೆ, ಹರಿಯಾಣ ರಾಜ್ಯದಲ್ಲಿ. ಅನಾಸಾಗರ ಸರೋವರ ಅಜ್ಮೀರ್ ರಾಜಸ್ಥಾನದಲ್ಲಿ ಕಂಡುಬರ್ತದೆ. ದಾಲ್ ಸರೋವರ ಜಮ್ಮು ಕಾಶ್ಮೀರದಲ್ಲಿ ಕಂಡುಬರ್ತದೆ. ಉಲರ್ ಸರೋವರ ಜಮ್ಮು ಕಾಶ್ಮೀರದಲ್ಲಿ ಕಂಡುಬರ್ತದೆ. ಇನ್ನು ನಾಲ್ ಸರೋವರ ಗುಜರಾತ್ನಲ್ಲಿ ಕಂಡು ಬರ್ತದೆ. ಇದಿಷ್ಟು ಭಾರತದಲ್ಲಿ ಕಂಡುಬರುವಂಥ ಪ್ರಮುಖ ಸರೋವರಗಳು ಮತ್ತು ಅವುಗಳಿರುವಂಥ ಸ್ಥಳದ ಆಗಿದೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭವಾಗಲಿ.